ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಮಾನ್ಯ ಮಹಾಪೌರರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಶ್ರೀಮತಿ ಜ್ಯೋತಿ ವಿನಯ್ ಪಾಟೀಲ್ ಮೇಡಮ್ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಚನ ಸಾಹಿತ್ಯ ಹಾಗೂ ಡಾಕ್ಟರ್ ಫ ಗು ಹಳಕಟ್ಟಿಯವರ ಜೀವನ ಸಾಧನೆಗಳ ಕುರಿತಾಗಿ ವಿಶೇಷ ಉಪನ್ಯಾಸವನ್ನು ಕನ್ನಡ ಸಾಹಿತಿಗಳು ರಾಮದುರ್ಗದಿಂದ ನಮ್ಮ ಆಹ್ವಾನದ ಮೇರೆಗೆ ಆಗಮಿಸಿದ್ದಾರೆ. ಡಾಕ್ಟರ್ ಎಂ ಎಂ ಕಲಬುರ್ಗಿ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ನ ಅಧ್ಯಕ್ಷರಂತ ಡಾಕ್ಟರ್ ವೀರಣ್ಣ ರಾಜೂರ್ ಸರ್ ಅವರು ಕೂಡ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಲಿಂಗಾಯತ ನೇಕಾರ ಸಮಿತಿಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರಂತ ಈಶ್ವರ್ ಕಡ್ಲಿಮಟ್ಟಿ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಸವರಾಜ್ ಕೊಂಗಿ ಅವರು, ಅಧ್ಯಕ್ಷರು, ದೇವಸ್ಥಾನ ಕಮಿಟಿ, ಲಿಂಗಾಯತ ನೇಕಾರ ಸಮಿತಿ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್ ಫ ಗು ಹಳಕಟ್ಟಿ ಅವರ ಕುಟುಂಬಸ್ಥರು ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದಂಥ ಶ್ರೀ ಸದಾನಂದ್ ಶಾಂತಪ್ಪ ಹಳಕಟ್ಟಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್ ಫ ಗು ಹಳಕಟ್ಟಿ ಅವರ ಕುಟುಂಬಸ್ಥರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಜಿಲ್ಲಾಡಳಿತ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಾನ್ಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಸಂಗೀತ ಕಾರ್ಯ
ಮೂಲಕ ವೇದಿಕೆ ಮೇಲೆ ಆಸೀನರಾದ ಗಣ್ಯರು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಜ್ಯೋತಿ ವಿನಯ್ ಪಾಟೀಲ್, ಶಿಕ್ಷಣ ಸಮಿತಿ ಲಿಂಗಾಯತ ನೇಕಾರ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಈಶ್ವರ ಹೋ ಕಡ್ಲಿಮಟ್ಟಿ, ಡಾಕ್ಟರ್ ವೀರಣ್ಣ ರಾಜೂರವರು, ದೇವಸ್ಥಾನ ಸಮಿತಿ ಲಿಂಗಾಯತ್ ನೇಕಾರ ಸಮಾಜದ ಅಧ್ಯಕ್ಷರು ಬಸವರಾಜ್ ಕೊಂಗಿ, ಹಾಗೆ ಶ್ರೀಯುತ ಸದಾನಂದ ಶಾಂತಪ್ಪ ಹಳಕಟ್ಟಿಯವರು ಎಲ್ಲರೂ ವಚನ ಪಿತಾಮಹ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರು ತಮ್ಮ ಅಮೃತ ಹಸ್ತದಿಂದ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತೇನೆ. ಅದರೊಟ್ಟಿಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾನ್ಯ ಮಹಾಪೌರರಾದ ಶ್ರೀಮತಿ ಜ್ಯೋತಿ ವಿನಯ್ ಪಾಟೀಲ್ ಅವರು, ಹಿರಿಯ ಸಂಶೋಧಕರು ಸಾಹಿತಿಗಳು ಡಾಕ್ಟರ್ ವೀರಣ್ಣ ರಾಜೂರವರು, ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂತ ವೇದಿಕೆ ಮೇಲೆ ಆಸೀನರಾದ ಧನ್ಯವಾದವನ್ನ ಹೇಳ್ತೇನೆ.
ತಮ್ಮ ಡಾಕ್ಟರ್ ಫ ಗು ಹಳಕಟ್ಟಿ ಜನ್ಮದಿನ ವಚನ ಸಾಹಿತ್ಯ ಸಂಸ್ಕರಣಾ ದಿನಾಚರಣೆಯ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾದ ನಮ್ಮೆಲ್ಲ ಸಾಹಿತ್ಯ ವಚನದ ಅನರ್ಘ್ಯ ರತ್ನಗಳಂತ ನಾನು ಹೇಳ್ಬೋದು. ಯಾಕಂದರೆ ಲಂಗೋಟಿ ಸರ್ ಆಗಿರ್ಬೋದು, ನಮ್ಮ ರಾಜು ಸರ್ ಆಗಿರ್ಬೋದು, ಹಾಗೆ ನಮ್ಮ ಉಳಿದ ಈಗ ತಾನೇ ಮಾತಾಡಿದ ನಮ್ಮ ಅಧ್ಯಕ್ಷರು ಬಾಲ ವಿಕಾಸ್ ಅಕಾಡೆಮಿ ಬಹಳ ಸಮಯೋಚಿತವಾಗಿ ಬಾಳಗೊಟ್ಟಿಯವರ ಬಗ್ಗೆ ಮಾತನಾಡಿದ ಬಬಲೇಶ್ವರ್ ಸರ್ ಅವರೇ, ಹಾಗೂ ಲಿಂಗಾಯತ ನೇಕಾರ ಸಮಾಜದ ಅಧ್ಯಕ್ಷರಾದ ಎಂ ಸಿ ಹೆಗ್ಡೆ ಸರ್ ಅವರೇ, ಹಾಗೂ ನೇಕಾರ ಸಮಿತಿ ಈಶ್ವರ್ ಕಡ್ಲಿಮಟ್ಟಿ ಅವರೇ, ಮತ್ತು ನಮ್ಮ ದೇವಸ್ಥಾನ ಲಂಗೋಟಿ ಸರ್ ಅವರೇ, ಹಾಗೂ ಕುಮಾರ್ ಬೆಕ್ಕೇರಿ ಸರ್ ಅವರೇ, ಹಾಗೂ ಇಲ್ಲಿ ನೆರೆದಂಥ ಎಲ್ಲ ನನ್ನ ತಂದೆ ತಾಯಿಯ ಸಮಾನರಾದ ಎಲ್ಲ ನನ್ನ ಹಿರಿಯರೇ, ಸಾಹಿತ್ಯ ವಚನದ ಬಗ್ಗೆ ಮಾತಾಡ್ಲಿಕ್ಕೆ ನಾವಂತೂ ಭಾಳ ಭಾಳ ದೂರ ಅಂದ್ರೆ ಭಾಳ ದೂರದವರು. ಯಾಕಂದ್ರೆ ನಾವು ಮೊದಲನೇದಾಗಿ ನಾವು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ ಅವರು, ಮತ್ತು ವಚನ ಸಾಹಿತ್ಯದ ಬಗ್ಗೆ ನಾವು ಸಾಹಿತ್ಯದಿಂದ ಭಾಳ ದೂರ. ಯಾಕಂದ್ರೆ ಈಗಿನವರಾಗಿ ಸಾಹಿತ್ಯಕ್ಕೆ ಭಾಳ ದೂರಿದ ಅಂತ ಹೇಳ್ತಾರೆ. ಆದ್ರೆ ಈ ಎಲ್ಲ ನಮ್ಮ ಧಾರವಾಡ ಒಂದು ಎಲ್ಲೇ ಧಾರವಾಡದೊಳಗೆ ಎಲ್ಲರ ಒಂದು ಕಲ್ಲೋಗಿರಿ ಸಾಹಿತ್ಯ ಅದು ಮನೆ ಮೇಲೆ ಬೀಳ್ತದಂತ ಹೇಳ್ತಾರೆ. ಅಂಥ ಒಂದು ಧಾರವಾಡದಲ್ಲಿ ಇದ್ದು ನಾವು ಸಾಹಿತ್ಯದ ಬಗ್ಗೆ ಒಲವನ್ನು ತೋರಿಸ್ಬೇಕು. ಈಗಿನ ಜನ ಸಾಹಿತ್ಯದ ಬಗ್ಗೆ ಬಹಳ ಒಂದು ಒಲವನ್ನು ತೋರಿಸ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಸರ್ ಹೇಳಿದಾಗೆ ಬಹಳಷ್ಟು ಜನ ನಮ್ಮ ಮೊಬೈಲು ಅಥವಾ ಒಂದು ಸಾಮಾಜಿಕ ಜಾಲತಾಣದಲ್ಲೇ ನಾವು ಬ್ಯುಸಿ ಆಗಿರ್ತಾರೆ. ಆದರೆ ನಾವು ಧಾರವಾಡದಲ್ಲ ನೆಲದಲ್ಲಿ ಇಂಥ ಒಂದು ಅನರ್ಘ್ಯ ರತ್ನಗಳ ಒಂದು ಜೀವನ ಚರಿತ್ರೆಯನ್ನು ನಾವು ಅಟ್ಲೀಸ್ಟ್ ಓದಬೇಕು. ಓದಿ ಅದರ ಒಂದೆರಡು ಅವರ ಅಳವಡಿಸ್ಬೇಕು ಅವರ ರೀತಿ ನೀತಿಗಳನ್ನು ಅನ್ನೋದು ನನ್ನ ವಿಚಾರ. ಸೊ ಹಾಗಾಗಿ ನಾವು ಸರ್ ಹೇಳ್ದಂಗೆ ಏನು ನಾವು ಸಾಹಿತಿಗಳಿರ್ತೇವೆ ಅಥವಾ ಏನು ನಾವು ಹಿರಿಯರು ಇರ್ತೇವೆ, ಅವ್ರ ಬಗ್ಗೆ ತಿಳಿದವ್ರು ಇರ್ತೇವೆ, ಅವರಷ್ಟೇ ಬಂದು ನಾವು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ಹೋಗ್ತೇವೆ. ಆದ್ರೆ ಮುಂದಿನ ಪೀಳಿಗೆಗೆ ಅದನ್ನು ನಮ್ಗೆ ಅವ್ರ ಬಗ್ಗೆ ತಿಳಿಸಿಕೊಡುವಂಥ ಭಾಳ ದೊಡ್ಡ ಜವಾಬ್ದಾರಿ ಇದೆ ಅಂತ ನನಗನ್ನಿಸ್ತೈತಿ. ಸೊ ಸರ್ ಹೇಳ್ದಂಗೆ ಯಾವುದೇ ಕಾರ್ಯಕ್ರಮಗಳಿರಲಿ ಅವನ್ನ ನಾವು ಶಾಲಾ ಮಟ್ಟದೊಳಗೆ ಅಥವಾ ಕಾಲೇಜು ಮಟ್ಟದೊಳಗೆ ವಿದ್ಯಾರ್ಥಿಗಳ ಜೊತೆಗೂಡಿ ಮಾಡಿದ್ರೆ ಅವ್ರಿಗೆ ಇದ್ರ ಬಗ್ಗೆ ಅರಿವು ಬರ್ತದೆ. ಮತ್ತು ನಮ್ಮ ಧಾರವಾಡದ ನೆಲದಲ್ಲಿ ಎಂಥ ಒಂದು ಅದ್ಭುತ ಒಂದು ಗುಣ ಇದೆ ಅನ್ನೋದು ಎಲ್ಲರಿಗೂ ಅರಿವಾಗ್ತದ ಅಂತ ನನ್ನ ಅನಿಸಿಕೆ. ತಾವು ಒಂದು ಅದ್ಭುತವಾದ ಒಂದು ಸಲಹೆ ಸೂಚನೆಯನ್ನು ನೀಡಿದಿರಿ. ಸಾಧ್ಯವಾದಷ್ಟು ನಾವು ನಮ್ಮ ಮಹಾನಗರ ಪಾಲಿಕೆಯಿಂದ ಯಾವುದೇ ಒಂದು ಕಾರ್ಯಕ್ರಮನ ಮಾಡೋದಾದ್ರೆ ನಾವು ಆ ರೀತಿ ನಾವು ನಡ್ಸ್ಕೊಂಡು ಬರ್ತೀವಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತು ನಮ್ಮ ಧಾರವಾಡದಲ್ಲಿ ಸಾಕಷ್ಟು ಸಾಹಿತಿಗಳು ಎಂಥ ಒಂದು ಅದ್ಭುತವಾದ ಸಾಹಿತ್ಯವನ್ನು ನಮ್ಗೆ ಇನ್ನು ಮುಂಬರುವ ಪೀಳಿಗೆಗೆ ನಾವು ಸಾಹಿತ್ಯದ ಬಗ್ಗೆ ಒಲವನ್ನು ತೋರಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಮತ್ತು ವಚನ ಸಾಹಿತ್ಯ ಅನ್ನೋ ಬಗ್ಗೆ ಒಂದೆರಡು ಮಾತಾಡ್ತೇನೆ ನನ್ನ ತಿಳಿದ ಮಟ್ಟಿಗೆ. ವಚನ ಸಾಹಿತ್ಯ ಅಂದ್ರೆ ಅದೇನಂತ ದೊಡ್ಡದು ಅಗಾಧವಾದ ಏನು ಒಂದು ಸಾಹಿತ್ಯ ಅಲ್ಲ. ಯಾಕಂದ್ರೆ ನಮ್ಮ ದಿನಚರಿಯೊಳಗೆ ಆಗುವಂಥ ನಡೆ ನುಡಿ ಆಚಾರ ವಿಚಾರಗಳನ್ನು ಒಳಗೊಂಡು ಅದು ಒಂದು ವಚನ ಆಗಿರ್ತದೆ ಅಂತ ಹೇಳ್ತೇನೆ. ನಮ್ಮ ಹಿರಿಯರ ಜೊತೆ ನಾವು ಬೆರೆಯೋದು ಹೇಗೆ, ನಮ್ಮ ದಿನಚರಿಯಲ್ಲಿ ನಾವು ನಮ್ಮ ದೇವರ ಕಡೆಗೆ ನಮ್ಮ ಪ್ರತಿಕಾರ ಹೇಗಿರಬೇಕು, ನಾವು ಹಿರಿಯರ ಜೊತೆ ಹೇಗೆ ನಡ್ಕೋಬೇಕು, ನಮ್ಮ ಪರಿವಾರದಲ್ಲಿ ನಾವು ಹೇಗಿರಬೇಕು, ನಮ್ಮ ಸಹೋದರರ ಜೊತೆ ಹೇಗಿರಬೇಕು, ಎಲ್ಲ ಇವನ್ನ ಆಡು ಭಾಷೆಯಲ್ಲಿ ನಮಗ ಅಗದಿ ಸರಳವಾಗಿ ತಿಳಿಯುವಂಗ ಹೇಳಿಕೊಟ್ಟದ್ದು ವಚನ ಸಾಹಿತ್ಯ. ಸೊ ಹಾಗಾಗಿ ವಚನ ಸಾಹಿತ್ಯಕ್ಕೆ ಸಾಕಷ್ಟು ಒಂದು ನಾವು ವ್ಯಾಲ್ಯೂವನ್ನು ಕೊಡುವುದ ಮಟ್ಟಿಗೆ ನಾವು ನಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೋಬೇಕು ಅನ್ನೋದು ನಮ್ಮ ವಿಚಾರ. ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮ ನಂದು ಮೇಯರ್ ಆಗಿ ಮೊದಲನೇ ಕಾರ್ಯಕ್ರಮ. ಸೊ ಹಾಗಾಗಿ ನನಗೆ ಇಷ್ಟು ಖುಷಿ ಆಗ್ತೈತಿ, ಯಾಕಂದ್ರೆ ನಾನು ಹುಬ್ಬಳ್ಳಿ ಧಾರವಾಡದ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಮೊದಲನೇ ನನಗೆ ಆ್ಯಕ್ಚುಲಿ ಕಾರ್ಡ್ ಬಂದಿದ್ದಂತಂದ್ರೆ ಕನ್ನ ಇದರಿಂದ ಫಗ ಹಳಗುಟ್ಟಿ ಅವ್ರದೇನ ಕಾರ್ಡ್ ಬಂದೈತಿ ಮನೆಗೆ. ಹಾಗಾಗಿ ನಾನು ಅದನ್ನು ತೆಗೆದಿಟ್ಟಿದ್ದೀನಿ. ಆ ಕಾರ್ಡ್ ನಾನು ನಮ್ಮ ಮನೆಯೊಳಗೂ ಹೇಳಿದೆ, ಇಲ್ಲ ಇದು ಫಸ್ಟ್ ಕಾರ್ಡ್ ನನಗೆ ಬಂದದ್ದು. ಸೊ ಹಾಗಾಗಿ ಕಾರ್ಡ್ ನಮ್ಮ ಧಾರವಾಡದಕ್ಕೆ ಆಗಿ ನನಗೆ ಧಾರವಾಡದಿಂದ ಫಸ್ಟ್ ಇನ್ವಿಟೇಷನ್ ಬಂದೈತಿ ಗೌರ್ಮೆಂಟ್ ಕಾರ್ಯಕ್ರಮ. ಹಾಗಾಗಿ ನಾನು ಎಷ್ಟೇ ಕಾರ್ಯಕ್ರಮದ ನನಗೆ ಒತ್ತಡನಿದ್ರು ಹತ್ತು ನಿಮಿಷ ಹಾಕವಲ್ದಕ್ಕ ನಾನು ಬಂದ ಕಾರ್ಯಕ್ರಮ ಅಟೆಂಡ್ ಮಾಡಿ, ಇದು ಒಂದು ನಮಗೆ ಅವಕಾಶ, ಏನೋ ಒಂದು ಅವರಿಗೆ ನಾವು ಒಂದು ಸಮರ್ಪಣಾ ಭಾವನವನ್ನು ಅರ್ಪಿಸುವಂಥ ಅವಕಾಶ ನನಗೆ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಜನತೆಗೆ ಈ ಒಂದು ವೇದಿಕೆ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಕ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಮಹಾನಗರ ಪಾಲಿಕೆಯ ಮಹಾಪೌರ ಸ್ಥಾನವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಹಾಗೂ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ನನಗೆ ಅಲಂಕರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ನನ್ನ ಹಿರಿಯರಿಗೂ ನಾ ಈ ವೇದಿಕೆ ಮೂಲ ಮುಖಾಂತರ ನಮಸ್ಕರಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.